ಆತ್ಮೀಯ ಪ್ರತಿಯೊಬ್ಬ EPFO ನೌಕರರೇ, EPFO 95 ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಒಂದು ವಿಶೇಷವಾದ ಸಿಹಿ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಕೇಂದ್ರ ಸರ್ಕಾರ ಪ್ರತಿಯೊಬ್ಬ ನೌಕರರು, ಕಾರ್ಮಿಕರು, KSRTC ನೌಕರರು, ಪಿಂಚಣಿದಾರರಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಶುಭ ಸುದ್ದಿ ಅಂತಲೇ ಹೇಳ್ಬೋದು. ತುಂಬ ದಿನಗಳಿಂದ ನೌಕರರು ವೆಯ್ಟ್ ಮಾಡ್ತಿದ್ದಂತಹ ಶುಭ ಸುದ್ದಿ. ಈಗ ಕೇಂದ್ರ ಸರ್ಕಾರ ನೀಡಿರುವಂಥ ಸುದ್ದಿಯಿಂದ ನೌಕರರಿಗೆ ಯಾವ ರೀತಿ ಉಪಯೋಗ ಆಗತ್ತೆ, ಇದರಿಂದ ಆಗುವಂಥ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ. ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ದೇಶದಲ್ಲಿ ಅತಿ ಹೆಚ್ಚು ನೌಕರರು, ಪಿಂಚಣಿದಾರರು, ಕಾರ್ಮಿಕರನ್ನು ಹೊಂದಿರುವಂತಹ EPFO ಪಿಂಚಣಿದಾರರು ಬಹಳ ದಿನಗಳಿಂದ ಕೇಂದ್ರ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ರು. ನಮಗೆ ಆಗ್ತಿರುವಂಥ ತೊಂದರೆಗಳನ್ನು ನಿವಾರಣೆ ಮಾಡಿ ಸುಲಭ ವಿಧಾನವನ್ನು ಕಲ್ಪಿಸಿ ಅಂತ ಕೇಳ್ಕೊಂಡಿದ್ರು. ಹಾಗಾಗಿ ದೇಶದಲ್ಲಿರುವಂಥ ಪ್ರತಿಯೊಬ್ಬ EPFO ಚಂದಾದಾರರಿಗೆ ಕೇಂದ್ರ ಸರ್ಕಾರ ಒಂದು ಶುಭ ಸುದ್ದಿಯನ್ನು ನೀಡಿದೆ ಅಂತಲೇ ಹೇಳ್ಬೋದು. ಏನು ಶುಭ ಸುದ್ದಿ ಅನ್ನೋದು ನೋಡೋದಾದರೆ, ನಿನ್ನೆ ದಿನದ ಕರ್ನಾಟಕದ ಪ್ರತಿಷ್ಠಿತ ಪತ್ರಿಕೆಯಾದ ವಿಜಯ ಕರ್ನಾಟಕದಲ್ಲಿ ಒಂದು ವರದಿಯನ್ನು ಪ್ರಕಟ ಮಾಡಿದರು. ಅದ್ರ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. EPFOದಲ್ಲಿ ಇರುವಂಥ ಏನು ಚಂದಾದಾರರು EPFOದ ವೈಯಕ್ತಿಕ ವಿವರಗಳನ್ನು, ನಿಮ್ಮ ವೈಯಕ್ತಿಕ ವಿವರಗಳನ್ನು ಅಪ್ಡೇಟ್ ಮಾಡಲು ಕೆಲಸ ಕೊಟ್ಟಂಥ ಕಂಪ್ನಿ ಪರಿಶೀಲನೆ ಅಗತ್ಯವಿಲ್ಲ, ನೇರವಾಗಿ ನೀವೇ ಬದಲಾವಣೆಗೆ ಮಾಡ್ಕೊಬೋದು ಅಂತ ಹೇಳಿ ಕೇಂದ್ರ ಸರ್ಕಾರ EPFO ರೂಲ್ಸ್ನಲ್ಲಿ ಬದಲಾವಣೆಯನ್ನು ತಂದಿದೆ. ಸಾಮಾನ್ಯ ಭವಿಷ್ಯ ನಿಧಿ ಸಂಘಟನೆಯ ನಿಯಮಗಳಲ್ಲಿ ಮತ್ತಷ್ಟು ಸುಧಾರಣೆಯನ್ನು ಕೇಂದ್ರ ಸರ್ಕಾರ ತಂದಿದೆ. ಉದ್ಯೋಗದಾತ ಸಂಸ್ಥೆ ಅಥವಾ EPFOದ ದೃಢೀಕರಣ ಇಲ್ಲದೆ, NOC ಇಲ್ಲದೇ ಚಂದಾದಾರರು ತಮ್ಮ ವೈಯಕ್ತಿಕ ಅಪ್ಡೇಟ್ಗಳನ್ನು ಚೇಂಜ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟು EPFO ನಿಯಮದಲ್ಲಿ ಕೇಂದ್ರ ಸರ್ಕಾರ ಬದಲಾವಣೆಯನ್ನು ತಂದಿದೆ. ಇನ್ನು ಮುಂದೆ EPF ಚಂದಾದಾರರು ಆನ್ಲೈನ್ ಮೂಲಕವೇ ವೈಯಕ್ತಿಕ ವಿವರಗಳನ್ನು ಅಪ್ಡೇಟ್ ಮಾಡ್ಕೊಳ್ಬೋದು. ಹೆಸರು, ಡೇಟ್ ಆಫ್ ಬರ್ತು ಸೇರಿದಂತೆ ವೈಯಕ್ತಿಕ ಮಾಹಿತಿಗಳನ್ನು ಉದ್ಯೋಗದಾತ ಸಂಸ್ಥೆ ಅಥವಾ EPFOದಿಂದ ಯಾವುದೇ NOC ಇಲ್ಲದೇ ಆನ್ಲೈನ್ ಮೂಲಕ ನೇರವಾಗಿ ನೀವೇ ಅಪ್ಡೇಟ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಬಗ್ಗೆ ಕೇಂದ್ರ ಸರ್ಕಾರದ ಕಾರ್ಮಿಕ ಹಾಗೂ ಉದ್ಯೋಗ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಅವರವರು ಶನಿವಾರ ಎರಡು ಹೊಸ ಸೇವೆಗಳನ್ನು, EPFOಗೆ ಸಂಬಂಧಿಸಿದ ಎರಡು ಹೊಸ ಸೇವೆಗಳನ್ನು ಪರಿಚಯಿಸಿ, EPFO ಖಾತೆ ಹೊಂದಿರುವಂಥ ನೌಕರರು, EPFO ಸದಸ್ಯರು ತಮ್ಮ EPF ವರ್ಗಾವಣೆ ಕ್ಲೈಮ್ ಆಧಾರದಲ್ಲಿ ಆಧಾರ್ OTP ಮೂಲಕವೇ ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. EPFO ವರ್ಗಾವಣೆಗೆ ಉದ್ಯೋಗದಾತ ಸಂಸ್ಥೆ ಅಥವಾ EPFO NOC ಅಗತ್ಯ ಇರೋದಿಲ್ಲ ಅಂತ ಹೇಳಿ ಈ ಹೊಸ ನಿಯಮವನ್ನು ತಿಳಿಸಿದ್ದಾರೆ. ಶನಿವಾರದಿಂದಲೇ, ಜನವರಿ 18ರಿಂದಲೇ ಇದು ಜಾರಿಗೆ ಬರುತ್ತೆ. EPFO ಸದಸ್ಯರಲ್ಲಿ ಆಲ್ಮೋಸ್ಟ್ ಆಲ್ ಕಂಪ್ಲೇಂಟು, ಸುಮಾರು 27% ಕಂಪ್ಲೇಂಟು ಪರ್ಸ್ನಲ್ ಇನ್ಫಾರ್ಮೇಷನ್ ಹಾಗೂ KYCಗೆ ಸಂಬಂಧಿಸಿದ ಇನ್ಫಾರ್ಮೇಷನ್ಗಳಿಗೆ ಕಂಪ್ಲೇಂಟನ್ನು ಕೊಡ್ತಿದ್ರು. ಈ ಎರಡು ಹೊಸ ಸೇವೆಗಳಿಂದ ಚಂದಾದಾರರಿಗೆ, ಉದ್ಯೋಗದಾತ ಕಂಪನಿಗಳಿಗೂ ಸ್ವಲ್ಪ ವರ್ಕ್ಲೋಡ್ ಕಡಿಮೆ ಆಗತ್ತೆ. ಈ ಮೂಲಕ ನೌಕರರ ಭವಿಷ್ಯ ನಿಧಿ EPFO ಸಂಘಟನೆ ಈ ಹೊಸ ನಿಯಮವನ್ನು ಜಾರಿಗೆ ತಂದು ನೌಕರರಿಗೆ ಉಪಯೋಗ ಆಗುವಂತಹ ಕೆಲಸವನ್ನು ಮಾಡಿದೆ. ಇದು ಎಲ್ಲ ನೌಕರರಿಗೆ ಉಪಯೋಗ ಆಗತ್ತೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬ ನೌಕರರು ತಪ್ಪದೇ ಪಡ್ಕೊಳ್ಳಿ. ಮತ್ತೊಂದು ವಿಚಾರ ಹೇಳೋದಂದರೆ, ಈ ಹಿಂದೆ ಯಾವ ರೀತಿ ಸಿಸ್ಟಮ್ ಇತ್ತು, ಈಗ ಯಾವ ರೀತಿ ಸಿಸ್ಟಮ್ ಆಗತ್ತೆ ಅಂತ ನೋಡೋದಾದರೆ, EPFO ಪೋರ್ಟಲ್ನಲ್ಲಿ ಉದ್ಯೋಗಿಗಳ ವೈಯಕ್ತಿಕ ಪರ್ಸ್ನಲ್ ಡೀಟೇಲ್ಗಳನ್ನು ಸರಳವಾಗಿ ಅಪ್ಲೋಡ್ ಮಾಡ್ಬೋದು. EPFO ಖಾತೆ, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಮುಕ್ತಾಯವಾದ ದಿನಾಂಕ, ಫ್ಯಾಮಿಲಿ ಇನ್ಫಾರ್ಮೇಷನ್ನು, ನಿಮ್ಮ ವೈಯಕ್ತಿಕ ಇನ್ಫಾರ್ಮೇಷನ್ಗಳು ಏನೇನಿದೆ, ತಂದೆ ತಾಯಿ ಹೆಸರುಗಳನ್ನು ಸೇರ್ಪಡೆ ಮಾಡೋದು, ಹೆಂಡತಿ ಮಕ್ಕಳ ಹೆಸರುಗಳನ್ನು ಸೇರ್ಪಡೆ ಮಾಡೋದು, ಪ್ರತಿಯೊಂದನ್ನು ಕೂಡ ಈ ಹೊಸ ಆನ್ಲೈನ್ ಮೂಲಕ, ಹೊಸ ಸೇವೆ ಮೂಲಕ ನೀವೇ ಒಂದು OTP, Aadhaar OTPನ ತೆಗೆದುಕೊಂಡು ನೀವೇ ನಿಮ್ಮ ಕಂಪ್ಯೂಟರ್ನಲ್ಲಿ, ಲ್ಯಾಪ್ಟಾಪ್ನಲ್ಲಿ ಅಥವಾ ಮೊಬೈಲ್ನಲ್ಲಿ ಅಪ್ಡೇಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಈ ಹಿಂದೆ ಈ ರೀತಿ ಸಿಸ್ಟಮ್ ಇರಲಿಲ್ಲ. ಇದರಿಂದಾಗಿ ನೌಕರರಿಗೆ ತೊಂದರೆ ಆಗ್ತಾ ಇತ್ತು. ಇದು ಯಾರ್ಯಾರಿಗೆ ಉಪಯೋಗ ಆಗತ್ತೆ ಅಂತ ಹೇಳೋದಾದರೆ, 2017ರ ನಂತರ ಆಧಾರ್ ಲಿಂಕನ್ನು ಕಡ್ಡಾಯಗೊಳಿಸಿದ ನಂತರ UAN ಪಡೆದಿರುವಂಥ ಸದಸ್ಯರಿಗೆ ಈ ಸೌಲಭ್ಯ ಲಭ್ಯ ಇದೆ. ಅಂತಹವರು ಕಂಪನಿ ಅಥವಾ EPFOದ NOC ಇಲ್ಲದೇ ತಮ್ಮ ವೈಯಕ್ತಿಕ ವಿವರಗಳನ್ನು ಅಪ್ಲೋಡ್ ಮಾಡ್ಬೋದು. ಆದರೆ 2017ಕ್ಕಿಂತ ಮೊದಲು UAN AN UNA ಪಡೆದವರು ತಮ್ಮ ಖಾತೆಗೆ ಆಧಾರ್ ಸಂಖ್ಯೆ ಜೊತೆ UAN link ಆಗದಿದ್ದರೆ ವೈಯಕ್ತಿಕ ವಿವರಗಳನ್ನು ಅಪ್ಲೋಡ್ ಮಾಡಲು ಉದ್ಯೋಗದಾತ ಸಂಸ್ಥೆಗಳಿಗೆ ಕೊಡಬೇಕಾಗತ್ತೆ. ಆವಾಗ ಉದ್ಯೋಗದಾತ ಸಂಸ್ಥೆಗಳು ಮಾಡುತ್ತೆ. ಈ ಸಮಯದಲ್ಲಿ ಉದ್ಯೋಗದಾತ ಸಂಸ್ಥೆಗಳು UAN ನೋಂದಣಿ ಮಾಡ್ತಾರೆ. ಕೆಲವೊಂದು ಬಾರಿ ಉದ್ಯೋಗಿಗಳು ನೋಂದಣಿ ಸಮಯದಲ್ಲಿ, ಅಂದರೆ ಅಪಾಯಿಂಟ್ ಸಮಯದಲ್ಲೇ ನೋಂದಣಿ ಆಗಿರುತ್ತೆ. ಕೆಲವೊಂದು ಬಾರಿ ವೈಯಕ್ತಿಕ ಮಾಹಿತಿಗಳು ತಪ್ಪಾಗಿರುತ್ತೆ, ರಾಂಗ್ ಆಗಿರುತ್ತೆ. ಅಗತ್ಯ ದಾಖಲಾತಿಗಳ ಜೊತೆ ಆನ್ಲೈನ್ ಮನವಿಯನ್ನು ಮಾಡಬೇಕಾಗಿರುತ್ತೆ. ಇದರಿಂದಾಗಿ ಈ ಮನವಿಯನ್ನು ಕಂಪನಿ ವೆರಿಫಿಕೇಷನ್ ಮಾಡಿ ನಂತರ ಅನುಮೋದನೆಗಾಗಿ EPFOಗೆ ಕಳಿಸ್ಬೇಕಾಗಿತ್ತು. ಈಗ ಆ ಪ್ರೋಸೆಸ್ಸು ತಪ್ಪಿ ಹೋಗುತ್ತೆ. ಇದರಿಂದಾಗಿ ಉದ್ಯೋಗಿಗಳಿಗೆ ಇನ್ನೂ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಳುತ್ತೆ. ಕೇಂದ್ರ ಸರ್ಕಾರ ತಂದಿರುವಂಥ ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಅದ್ರ ಜೊತೆಯಲ್ಲಿ ಸ್ನೇಹಿತರೆ, ಕೇಂದ್ರ ಸರ್ಕಾರ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ನಿವೃತ್ತ ನೌಕರರಿಗಾಗಿ ಆದಷ್ಟು ಶೀಘ್ರದಲ್ಲೇ ಹೈಯರ್ pension ಪ್ಲಾನ್ ಇಂಪ್ಲಿಮೆಂಟ್ ಮಾಡುವಂಥ ಸಾಧ್ಯತೆ ಇದೆ. ಇದೇ ಬಜೆಟ್ನಲ್ಲಿ ಫೆಬ್ರವರಿ 1ರಂದು ಮಂಡನೆ ಮಾಡಲಿರುವಂಥ ಬಜೆಟ್ನಲ್ಲಿ EPFO higher pension plan ಬಗ್ಗೆ ಸ್ಪಷ್ಟವಾದ ಮಾಹಿತಿ ಕೊಡುವಂಥ ಸಾಧ್ಯತೆ ಇದೆ ಅಂತ ತಿಳಿದು ಬಂದಿದೆ. ಹೈಯರ್ pension ಪ್ಲಾನ್ ಪಡೆಯೋಕ್ಕೆ ಇದೇ ತಿಂಗಳ 31ರ ಒಳಗೆ ಉದ್ಯೋಗದಾತ ಸಂಸ್ಥೆಗಳು ನಿಮ್ಮ ಇನ್ಫಾರ್ಮೇಷನ್ಗಳನ್ನು, salary ಇನ್ಫಾರ್ಮೇಷನ್ಗಳನ್ನು ತಕ್ಷಣ ಅಪ್ಲೋಡ್ ಮಾಡಿ. 31ರ ಒಳಗೆ ಎಲ್ಲ ಅಪ್ಲೋಡ್ ಆಗಿದ್ದೇ ಆದರೆ ನಿಮಗೆ EPFO higher pension plan ಕೂಡ ಇಂಪ್ಲಿಮೆಂಟ್ ಆಗುತ್ತೆ, ಕೇಂದ್ರ ಸರ್ಕಾರ ಮಾಡುತ್ತೆ ಅಂತ ಮಾಹಿತಿ ಇದೆ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.